ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ರೈಲ್ವೆ ಸೇತುವೆ ನಿರ್ಮಾಣ ಕಾಮಗಾರಿಗೆ ರೈಲ್ವೆ ಸಚಿವ ವಿ ಸೋಮಣ್ಣ ಅವರು ಭೂಮಿ ಪೂಜೆ ನೆರವೇರಿಸಿದ್ದಾರೆ. ಹಗರಿಬೊಮ್ಮನಹಳ್ಳಿಯ ರಾಜ್ಯ ಹೆದ್ದಾರಿಯಲ್ಲಿ ಹಾದು ಹೋಗಿರುವ ರೈಲ್ವೆ ಹಳಿ ದಿನನಿತ್ಯ ವಾಹನ ಸವಾರರಿಗೆ ಕಿರಿಕಿರಿಯುಂಟು ಮಾಡುತ್ತಿದ್ದ ಮೂರು ರೈಲ್ವೆ ಗೇಟ್ಗಳನ್ನು ಹೊಂದಿತ್ತು. ಈ ಸಮಸ್ಯೆಯನ್ನ ತಪ್ಪಿಸುವ ನಿಟ್ಟಿನಲ್ಲಿ ಸೇತುವೆ ನಿರ್ಮಾಣಕ್ಕೆ ಚಾಲನೆ ನೀಡಲಾಗಿದೆ. Railway gate L railway gate L C ಸಂಖ್ಯೆ ಮೂವತ್ತೈದರ ಬಳಿ ರಸ್ತೆ ಮೇಲ್ಸೇತುವೆ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಕವಿತಾ ಮನ್ನಿಕೇರಿ ಅವರು ಉಪಸ್ಥಿತರಿದ್ದು ಕಾಮಗಾರಿ ಸ್ಥಳವನ್ನ ಪರಿಶೀಲಿಸಿದ್ದಾರೆ. ಹಗರಿಬೊಮ್ಮನಹಳ್ಳಿಯು ವಿಜಯನಗರ ಜಿಲ್ಲೆಯ ಹೃದಯ ಭಾಗವಾಗಿದ್ದು, ಇಲ್ಲಿನ ವಾಹನ ಸವಾರರ ಬಹುದಿನಗಳ ಬೇಡಿಕೆಯಾಗಿದ್ದ ರೈಲ್ವೆ ಸೇತುವೆ ನಿರ್ಮಾಣಕ್ಕೆ ಚಾಲನೆ ದೊರೆತಿದೆ. ಈ ಸೇತುವೆಯು ಮೂವತ್ತೆಂಟು ಎಪ್ಪತ್ಮೂರು ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣವಾಗಲಿದ್ದು, ಹತ್ತು ಪಾಯಿಂಟ್ ಐದು ಮೀಟರ್ ಅಗಲದ ಗ್ಯಾರೇಜ್ ವೇ ಮತ್ತು ಒಂದು ಪಾಯಿಂಟ್ ಐದು ಕಿಲೋಮೀಟರ್ ಅಗಲದ ಪಾದಚಾರಿ ಮಾರ್ಗವನ್ನ ಒಳಗೊಂಡಿದೆ ಎಂದು ಸಚಿವ ವಿ ಸೋಮಣ್ಣ ಅವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವ ವಿ ಸೋಮಣ್ಣ, ಕೇಂದ್ರ ಸರ್ಕಾರವು ಎಲ್ಲಾ ರೀತಿಯ ಅನುದಾನಗಳನ್ನ ಒದಗಿಸಿ ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಳ್ಳುತ್ತಿದೆ ಎಂದಿದ್ದಾರೆ. ಇದು ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರದ ಯೋಜನೆಗಳ ಭಾಗವಾಗಿದೆ ಎಂದಿದ್ದಾರೆ. ರಾಜ್ಯ ಸರ್ಕಾರವು ರಸ್ತೆ ಕಾಮಗಾರಿಗಳಿಗೆ ಹಣಕಾಸು ಒದಗಿಸಲು ವಿಫಲವಾಗಿದೆ ಎಂದು ಆರೋಪಿಸಿದ್ದಾರೆ.
ಅರ್ಥ ಆಗಿದೆ. ನಮ್ಮ ಸೋಮಣ್ಣ ನೂರೊಂದು ನೂರೆರಡು ಎಕರೆ ಇಲ್ಲಿ ಬಂದ್ರು. ನಾನು ಹೌಸಿಂಗ್ ಬೋರ್ಡ್ ಹೌಸಿಂಗ್ ಮಂತ್ರಿ ಆಗಿದ್ರು, ವಸತಿ ಮಂತ್ರಿ. ನಮ್ಮ ಹೌಸಿಂಗ್ ಬೋರ್ಡ್ ಅವರು ಅಪ್ಲಿಕೇಶನ್ ಮಾಡ್ಬಿಟ್ಟಿದ್ರು ಅಮ್ಮ, ನಿಮ್ಮ ಇಲಾಖೆ ತಾಯಿ ಹಿಂದುಳಿದ ಇಲಾಖೆ. ನಿಮ್ ಡಿ ಸಿ ಎಂ ಅವರು ಕೂಡ ನಮ್ಮಲ್ಲಿ ಹೌಸಿಂಗ್ ಬೋರ್ಡ್ ಅಲ್ಲಿ ಏನ್ ಇವತ್ತು ನಿಮ್ಮ ಹೊಸಪೇಟೆಯ ಡಿ ಸಿ ಆಫೀಸ್ ಇದೆ, ಅದಕ್ಕೆ ಕಾರಣ ಯಾರಾದ್ರೂ ಇದ್ರೆ ಮೊದಲನೇ ಆನಂದ್ ಸಿಂಗ್, ಎರಡನೇ ಸೋಮಣ್ಣ, ಮೂರನೇ ಅಯ್ಯಮ್ಮ ಅವರು. ಅವತ್ತು ಕಮಿಷನರ್ ಆಗಿ ಅವರು ನನಗೆ ನಾನು ಆದೇಶ ಮಾಡಿದ ತಕ್ಷಣ ಕೊಡದೆ ಹೋಗಿದ್ರೆ ಆನಂದ್ ಸಿಂಗ್ ಅವರು ಅದು ಮಾಡಕ್ಕಾಗ್ತಾ ಎಂತ ಭವ್ಯವಾದ ಸೂಚನೆಗಳಾಗಿವೆಲ್ಲ ಹೇಳಿದ್ರು. ತುಂಬಾ ಚೆನ್ನಾಗಿ ಹೇಳಿದ್ರೆ ಹೆಜ್ಜೆ ಗುರುತುಗಳು. ಈ ಹೆಜ್ಜೆ ಗುರುತುಗಳಿಗೋಸ್ಕರವಾಗಿಯೇ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ವಿಶ್ವಾದ್ಯಂತ, ಕೇವಲ ಭಾರತ ದೇಶದಲ್ಲ ಇಡೀ ವಿಶ್ವದಲ್ಲಿ ಭಾರತೀಯರ ಸಾರ್ವಭೌಮತೆಯನ್ನ, ಭಾರತೀಯರ ದೊಡ್ಡತನವನ್ನ, ಭಾರತೀಯರ ಸಂಸ್ಕಾರವನ್ನ, ಭಾರತ ದೇಶ ನಡೆದು ಬಂದ ದಾರಿಯನ್ನ ಪರಿಚಯ ಮಾಡ್ತಕ್ಕಂಥ ಮೊದಲರು ಈ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು.
ರೈಲ್ವೆ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣನವರು ಹಗರಿಬೊಮ್ಮನಹಳ್ಳಿಗೆ ಒಂದು ಏನು ಮೇಲ್ಛಾವಣಿಯನ್ನ ಬ್ರಿಡ್ಜ್ ಅನ್ನ ನಿರ್ಮಿಸಲು ಇವತ್ತು ಭೂಮಿ ಪೂಜೆ ಮಾಡಲು ಬರ್ತಾ ಇದ್ದಾರೆ ಹಗರಿಬೊಮ್ಮನಹಳ್ಳಿಗೆ. ಕೋಟಿಗಟ್ಟಲೆ ಈಗ ಹಗರಿಬೊಮ್ಮನಹಳ್ಳಿಯ ರೈಲ್ವೆ ಸೇತುವೆ ನಿರ್ಮಾಣಕ್ಕೆ ನಿರ್ಮಾಣಕ್ಕೆ ಇವತ್ತು ಭೂಮಿ ಪೂಜೆ ನೆರವೇರಲಿದೆ. ವಿ ಸೋಮಣ್ಣ ಅವರು ಮೂರು ಗಂಟೆಗೆ ಭೂಮಿ ಪೂಜೆ ಮಾಡಲಿದ್ದು, ಇವತ್ತು ಹಗರಿಬೊಮ್ಮನಹಳ್ಳಿಯ ಜನತೆಯ ಸಿಹಿ ಸುದ್ದಿ ಅಂತಂದೇ ಹೇಳ್ಬೋದು. ಯಾಕೆ ಅಂತಂದ್ರೆ ನೀವು ಈಗಾಗಲೇ ನೋಡ್ತಾ ಇರ್ಬೋದು, ಇಲ್ಲಿ ಬಲಭಾಗದಲ್ಲಿ ಒಂದು ಟ್ರಾಫಿಕ್ ಅನ್ನು ಎಷ್ಟು ಸಾರ್ವಜನಿಕರು ಟ್ರಾಫಿಕ್ ಅನ್ನು ಅನುಭವಿಸ್ತಾ ಇದ್ದಾರೆ. ಈಗ ಟ್ರಾಫಿಕ್ ಇಂದ ತಾಸುಗಟ್ಟಲೆ ಕಾದು ನಿಂತ್ಕೊಳ್ಳುವ ಒಂದು ಪರಿಸ್ಥಿತಿ ಉಂಟಾಗ್ತಿತ್ತು. ಇವತ್ತಿನಿಂದ ಆ ಟ್ರಾಫಿಕ್ ನಿಧಾನಗತಿಯಲ್ಲಿ ಏನು ಸ್ಟಾಪ್ ಆಗುತ್ತೆ ಅಂತಂದೇಳಿ ಇವತ್ತು ರೈಲ್ವೆ ಸಚಿವ ಆಗಿರ್ತಕ್ಕಂಥ ಸೋಮಣ್ಣನವರು ಭೂಮಿ ಪೂಜೆ ಮಾಡಲಿದ್ದಾರೆ ಅಂತ ಹೇಳ್ತಾ ನಾನು ವಿಜಯನಗರ ಹೇಳೋಕೆ.
ಹಾ ಹೇಳಿ. ಹಾ.